ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to Samrudhi garden. ಈ ಸಲ ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು ಕಾರಣಾಂತರಗಳಿಂದ, ಅದಕ್ಕೆ ಕ್ಷಮಿಸಿ. ನಾವು ಇವತ್ತು ಒಂದು ನರ್ಸರಿಗೆ ಹೋಗಿದ್ವಿ ಗಿಡಗಳನ್ನ ತರೋಣ ಅಂತ. ಅಲ್ಲಿ ನರ್ಸರಿಲಿ ತುಂಬ ಕಲೆಕ್ಷನ್ ಏನೂ ಇರಲಿಲ್ಲ, ಸೋ ಗಿಡಗಳೇ ಜಾಸ್ತಿ ಇದ್ದಿದ್ದು. ಸೇವಂತಿಗೆ ಗಿಡ ಮತ್ತು ಗುಲಾಬಿ ಗಿಡಗಳಿದ್ದು. ಆದರೆ ಸೇವಂತಿಗೆ ಗಿಡ ನಮ್ಮ ಹತ್ರ ಇರೋ ಕಲ್ಲರೇ ಇತ್ತು, ಅದರಿಂದ ನಾನು ಸೇವಂತಿಗೆ ಗಿಡ ತರಲಿಲ್ಲ. ಗುಲಾಬಿ ಗಿಡನೂ ರೆಡ್ಡೇ ಜಾಸ್ತಿ ಇದ್ದಿದ್ದು, ಅದರಲ್ಲಿ ಎರಡನ್ನ ತಗೊಂಡೆ ನಾನು. ಅದು ಯಾವ ಕಲರು ಅಂತ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಅದರಲ್ಲಿ ಸೋ ಗಿಡಗಳೇ ತುಂಬ ಜಾಸ್ತಿ ಇದ್ದಿದ್ದು, ಅದಕ್ಕೆ ನಾನೇನು ಜಾಸ್ತಿ ಗಿಡಗಳನ್ನ ತಗೊಳ್ಳಿಲ್ಲ. ಮತ್ತು ದಾಸವಾಳ ತಗೊಳ್ಳೋಣ ಅಂತ ಹೋದೆ, ಅದರಲ್ಲಿ ಹೂವನ್ನೇ ಬಂದಿರಲಿಲ್ಲ. ಯಾವ ಕಲರು ಅಂತ ಗೊತ್ತಾಗಲ್ಲ ಅಂದ್ಬಿಟ್ಟು ನಾನು ದಾಸವಾಳ ಗಿಡ ತಗೊಳ್ಳಿಲ್ಲ. ನೆಕ್ಸ್ಟ್ ಟೈಮ್ ಬರೋಣ ಅಂದ್ಬಿಟ್ಟು ಬರೀ ಎರಡು ಗಿಡ ತಂದಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ನೋಡ್ತಾ ಇದ್ದೀರಾ. ಹಾಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನು ವೀಡಿಯೋನ ಹೀಗೆ ಹಾಕ್ತಾ ಇರ್ತೀನಿ. ನೋಡಿ, ನರ್ಸರೀಲಿ ಗಿಡಗಳಂತೂ ತುಂಬ ಚೆನ್ನಾಗಿದೆ. ಎಲ್ಲ ಗಿಡಗಳು ಹೆಲ್ದಿಯಾಗಿದ್ದು, ಆದರೆ ಕಲೆಕ್ಷನ್ಗಳು ಕಡಿಮೆ ಇತ್ತು, ಸೋ ಗಿಡಗಳೇ ಜಾಸ್ತಿ ಇದ್ದಿದ್ದು, ಅದರಿಂದ ನಾನು ಜಾಸ್ತಿ ತಗೊಂಡಿಲ್ಲ. ನನಗೆ ಸೋ ಗಿಡಗಳಂದರೆ ನಾನೇನು ಅಷ್ಟು ಇಷ್ಟಪಡಲ್ಲ ಜಾಸ್ತಿ, ಅದಕ್ಕೆ ನಾನು ಹೂವಿನ ಗಿಡಗಳನ್ನೇ ತರೋಣ ಅಂತ ಹೋದೆ. ಅದರಲ್ಲಿ ಎರಡು ಗಿಡ ಇಷ್ಟ ಆಯಿತು, ಅದನ್ನು ತಗೊಬಂದಿದ್ದೀನಿ. ಯಾವ ಗಿಡ ಅಂತ ನೋಡೋಣ ಬನ್ನಿ. ನೋಡಿ, ಇದು ಎರಡು ಕಲರ್ ಇಷ್ಟ ಆಯಿತು, ಅದಕ್ಕೆ ತಂದಿದ್ದೀನಿ. ಒಂದು ಕನಕಾಂಬರ ಕಲರು ಮತ್ತು ಒಂದು ಯೆಲ್ಲೋ ಕಲರು. ತುಂಬ ಚೆನ್ನಾಗಿದೆ ಕಲರು, ಅದು ಇಷ್ಟ ಆಯಿತು, ಅದಕ್ಕೆ ಅದನ್ನು ಎರಡನ್ನ ತಂದಿದ್ದೀನಿ. ಇದೆರಡು ನನ್ನ ಗಾರ್ಡನಲ್ಲಿ ಇರಲಿಲ್ಲ. ರೆಡ್ ಕಲರ್ ತುಂಬ ಇತ್ತು ಅಲ್ಲಿ ನರ್ಸರೀಲಿ, ರೆಡ್ ಕಲರ್ ಇತ್ತು ನನ್ನ ಗಾರ್ಡನಲ್ಲಿ, ಅದಕ್ಕೆ ನಾನು ತಗೊಬಂದಿಲ್ಲ. ಈ ಕಲರ್ ಎರಡು ತುಂಬ ಇಷ್ಟ ಆಯಿತು, ಅದಕ್ಕೆ ಇದು ಎರಡು ಕಲರ್ ತಂದಿದ್ದೀನಿ. ಇದನ್ನು ನೆಡೋಕ್ಕೆ ನನಗೆ ಎರಡು ಗಿಡನ ತೆಗಿಬೇಕಾಯಿತು. ನನಗೆ ತುಂಬ ಬೇಜಾರಾಯಿತು. ದೊಡ್ಡ ಗಿಡಗಳು ಪಾಟಲ್ಲಿ ಹಾಕೋಣ ಅಂತಿದ್ದೆ, ಆದರೆ ನಂಗೆ ಯಾಕೋ ಪಾಟಲ್ಲಿ ಹಾಕೋಕ್ಕೆ ಇಷ್ಟ ಆಗಲಿಲ್ಲ, ಸರಿಗೆ ಬರೋಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರು ಬೇಡ ಪಾಟ್ಗೆ ನೆಲಕ್ಕೆ ಹಾಕು ಅಂದರು. ಅದಕ್ಕೆ ಇದು ಎರಡು ಗಿಡ ತೆಗಿಬೇಕಾಯಿತು, ನಂಗೆ ತುಂಬ ಬೇಜಾರಾಯಿತು. ಒಂದು ಪಪ್ಪಾಯ ಗಿಡ, ಒಂದು ಗುಂಡು ಬದನೆಕಾಯಿ ಗಿಡ, ದೊಡ್ಡ ಗಿಡಗಳು. ಅದನ್ನು ತೆಗೆಯುವಾಗಂತೂ ತುಂಬ ಬೇಜಾರಾಯಿತು. ಎಲ್ಲ ತುಂಬ ಬೇರ್ಬಿಟ್ಟು ತೆಗಿಯೋಕ್ಕಂತೂ ಸಖತ್ತು ಕಷ್ಟ ಆಯಿತು. ನೋಡಿ, ಅಲ್ಲಿ ಎಷ್ಟೊಂದು ಬೇರು ಬಿಟ್ಬಿಟ್ಟಿತ್ತು ಅಂತ. ಅದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅನಿವಾರ್ಯ ಕಾರಣ ಅಂದ್ಬಿಟ್ಟು ತೆಗೆದೆ. ಅಲ್ಲೊಂದು ಸೋ ಗಿಡನೂ ಇತ್ತು, ನನಗೇನು ಸೋ ಗಿಡ ಇಷ್ಟ ಇಲ್ಲ ಅಲ್ವಾ, ಅದಕ್ಕೆ ಅದನ್ನು ತೆಗೆದುಬಿಟ್ಟೆ. ಅದನ್ನು ಹಾಕಿ ಒಂದು ವರ್ಷ ಆಯಿತು ನೋಡಿ, ಅಷ್ಟೇ ಉದ್ದ ಇದೆ, ಅದು ಬೆಳೆದೇ ಇಲ್ಲ, ಅದಕ್ಕೆ ತೆಗೆದುಬಿಟ್ಟೆ. ಅದನ್ನು ತೆಗೆದುಬಿಟ್ಟು ಅಲ್ಲಿಗೇ ಮತ್ತೆ ರೀಪಾಟ್ ಮಾಡ್ತಾಯಿದ್ದೀನಿ. ಇದನ್ನು ತಗೊಬಂದು ನಾನು ಒಂದು ವಾರ ಆಗಿತ್ತು. ಒಂದು ವಾರ ಆದಮೇಲೆ ಅದು ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡ್ಮೇಲೆ ನಾನು ರೀಪಾಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಈಸಿಯಾಗಿ ಬಿಡಿಸ್ಕೋಬೇಕು. ಅದನ್ನು ನಾನು ಏನೂ ಕದಲ್ತಾ ಇಲ್ಲ ಮಣ್ಣನ್ನು, ಅದು ಹೇಗಿತ್ತು ಹಾಗೇ ನಾನು ನೆಡ್ತಾಯಿದ್ದೀನಿ. ಆಮೇಲೆ ಏನಾದರೂ ಅದು ಸರಿ ಬರಲಿಲ್ಲ ಅಂದರೆ ಏನು ಮಾಡೋದು ಅಂದ್ಬಿಟ್ಟು ನಾನು ಏನೂ ತೆಗ್ದಿಲ್ಲ. ಅದರಲ್ಲಿರೋ ನೆಟ್ಟು ಕೂಡ ನಾನು ತೆಗ್ದಿಲ್ಲ, ಹಾಗೇ ನೆಡ್ತಾಯಿದ್ದೀನಿ. ಅದು ಚೆನ್ನಾಗಿ ಬರುತ್ತೆ. ಮತ್ತು ಏನೇ ಕಟಿಂಗ್ ಇಡಲಿ ಅಥವಾ ನೀವು ರೀಪಾಟ್ ಮಾಡೋದಿದ್ರೆ ಈ ತಿಂಗಳಲ್ಲಿ ಮಾಡ್ಕೊಳ್ಳಿ. ಆಮೇಲೆ ಬೇಸಿಗೆ ಬಂದಮೇಲೆ ಅದು ಗಿಡ ಹಾಳಾಗ್ಬಿಡ್ತವೆ, ಚೆನ್ನಾಗಿ ಬರೋಲ್ಲ. ಈಗ ಇವಾಗ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತವೆ. ಇವಾಗೆಲ್ಲ ಎಲೆ ಉದುರಿ ಮತ್ತೆ ಚಿಗುರು ಕಾಲ ಅಲ್ವಾ. ನೀವೇನೇ ಕಟಿಂಗ್ ಇಡೋದಿದ್ರು ರೀಪಾಟ್ ಮಾಡೋದಿದ್ರು ಫೆಬ್ರವರಿ ತಿಂಗಳಲ್ಲಿ ಮಾಡ್ಕೊಳ್ಳಿ. ಮತ್ತು ಮಾರ್ಚ್ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲಿ ಅಷ್ಟರಲ್ಲಿ ಮುಗಿಸ್ಕೊಳ್ಳಿ. ಆಮೇಲೆ ಬೇಸಿಗೆ ಅಲ್ವಾ, ಅದರಲ್ಲಿ ಕಟಿಂಗ್ ಇಟ್ಟಾಗ ಜಾಸ್ತಿ ಬಿಸಿಲಿಗೆ ಅದು ಒಣಗೋಗೋ ಚಾನ್ಸಸ್ ತುಂಬ ಇರುತ್ತೆ, ಮತ್ತು ಸರಿಗೆ ಬರೋದು ಇಲ್ಲ. ಅದಕ್ಕೆ ನೀವು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ನೀವು ಕಟಿಂಗ್ ಇಟ್ಕೊಳ್ಳಿ. ನೋಡಿ, ನಾನು ಈ ಥರ ನೆಟ್ಟೆ ನಾನು ತುಂಬ ಆಳವಾಗಿ ತೆಗೆದಿದ್ದೆ. ತೆಗೆದ್ಬಿಟ್ಟು ಅದನ್ನ ಏನಿತ್ತು ಆ ಮಣ್ಣನ್ನು ಒಂದು ಸ್ವಲ್ಪ ನಾನು ಅದನ್ನು ತೆಗಿಲಿಲ್ಲ, ಅದ್ರ ಸಮೇತನೇ ನಾನು ಹಾಕ್ಬಿಟ್ಟು ಮುಚ್ಚಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕೆ, ಎರಡು ಕಣ್ಸಲ್ದು ತುಂಬ ಚೆನ್ನಾಗಿದೆ ಹೂವಿನ colour. ನೋಡಿ ಅದು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ ನಾನು ತೋರಿಸ್ತೀನಿ, ಚೆನ್ನಾಗಿ ಬರಲಿ ಅಂತ ಹಾರೈಸಿ. ನಾಳೆ ಅಥವಾ ನಾಳಿದ್ದು ಸ್ವಲ್ಪ ಗೊಬ್ಬರ ಹಾಕ್ತೀನಿ ಇದಕ್ಕೆ. ಇವಾಗೇನು ನಾನು ಗೊಬ್ಬರ ಹಾಕಿಲ್ಲ, ಹಾಗೆ ನೆಟ್ಟಿದ್ದೀನಿ. ತುಂಬ ಚೆನ್ನಾಗಿತ್ತು ಮಣ್ಣೆಲ್ಲ, ಅದರಿಂದ ನಾನು ಇವಾಗೇನು ಹಾಕಿಲ್ಲ. ಮತ್ತು ಸ್ವಲ್ಪ ಇದನ್ನೆಲ್ಲ ಪ್ರೂನಿಂಗ್ ಮಾಡ್ತಾಯಿದ್ದೀನಿ, ಹಾರ್ಡ್ ಪ್ರೂನಿಂಗೇ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಇದನ್ನು ಮಾಡಿರಲಿಲ್ಲವಲ್ಲ, ಅದಕ್ಕೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಮಾಡಿಬಿಟ್ಟು ಬೇರೆ ಕಡೆ ಇಡೋಣ ಕಟ್ಟಿಂಗ್ನ, ನೋಡೋಣ ಬಂದರೆ ಬರಲಿ, ಯಾರಿಗಾದ್ರೂ ಕೇಳಿದ್ರೆ ಕೊಡೋಕ್ಕಾಗುತ್ತಲ್ಲ ಅಂದ್ಬಿಟ್ಟು ನಾನು ಅದನ್ನೆಲ್ಲ ತೆಗಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ, ನಾನು ತುಂಬ ಏನು ತೆಗಿಲಿಲ್ಲ, ಯಾಕೆಂದರೆ ನಾನು ಇದನ್ನು ನೆಟ್ಟು ಒಂದು ವರ್ಷವೂ ಆಗಿಲ್ಲ, ಇನ್ನೂ ಒಂದು 7-8 ತಿಂಗಳಾಗಿದೆ. ಅದರಿಂದ ನಾನು ಜಾಸ್ತಿ ಏನು ಕಟಿಂಗ್ ಮಾಡಿಲ್ಲ. ಸ್ವಲ್ಪ ಮೇಲ್ಮೇಲೆ ಒಂದು ಅರ್ಧ ಅಡಿಯಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕ್ರಾಸಾಗಿ ಕಟ್ ಮಾಡ್ಕೋಬೇಕು, ಸ್ಟ್ರೈಟಾಗಿ ಏನು ಮಾಡೋಕ್ಕೆ ಹೋಗಬೇಡಿ. ಕಟಿಂಗ್ ಮಾಡೋರು ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ನಾನು ಮಾಡ್ತಾಯಿದ್ದೀನಲ್ಲ ಆ ಥರ ಕಟಿಂಗ್ ಮಾಡ್ಕೊಳ್ಳಿ. ಅಲ್ಲಿ ನೋಡಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ತುಂಬ ಉದ್ದಕ್ಕೇನು ಮಾಡಿಲ್ಲ, ನಾನು ಸ್ವಲ್ಪ ಕಟಿಂಗ್ ಮಾಡ್ಕೊತಾ ಇರೋದು. ಗಿಡ ಇವಾಗ ಚಿಕ್ಕದು ಅಂದ್ಬಿಟ್ಟು. ಅದೇ ಇವಾಗೆಲ್ಲ ಎಲೆ ಉದುರಿ ಉಡೋಕ್ಕಲ್ಲ. ಇದೊಂದು ಕಡ್ಡಿ, ಹಳೇ ಕಡ್ಡಿ, ಇದೇ ಮದರ್ ಪ್ಲ್ಯಾಂಟು. ಇದು ಯಾಕೋ ಇದ್ರಲ್ಲಿ ಹೂವನ್ನು ಬರ್ತಾಯಿಲ್ಲ ಮತ್ತು ಚಿಗುರು ಬರ್ತಾಯಿಲ್ಲ, ಅದಕ್ಕೆ ಅದನ್ನು ಕಟ್ ಮಾಡಿಬಿಟ್ಟೆ. ಕಟ್ ಮಾಡಿಬಿಟ್ಟು ಅದಕ್ಕೆಲ್ಲ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಣಗೋಗುತ್ತೆ ಬಿಸಿಲಿಗೆ ಅಂದ್ಬಿಟ್ಟು ಅದಕ್ಕೆಲ್ಲ ಅರಿಶಿನ ಪುಡಿ ಮೆತ್ತುತ್ತಾ ಇದ್ದೀನಿ. ಇನ್ಮೇಲೆ ಎಲೆ ಉದುರಿ ಚಿಗುರು ಕಾಲ ಅಲ್ವಾ, ಇನ್ಮೇಲೆ ಚೆನ್ನಾಗಿ ಬರುತ್ತೆ, ಹೊಡೆಯುತ್ತೆ ಚೆನ್ನಾಗಿ ಚಿಗುರು. ಹೆಂಗೆ ಬರುತ್ತೆ ನೋಡೋಣ. ಮತ್ತು ಇದೆಲ್ಲ ಮಾಡಿಬಿಟ್ಟು ನಾಳೆ ಇದಕ್ಕೆಲ್ಲ ಗೊಬ್ಬರ ಕೊಡಬೇಕು. ಪ್ರೂನಿಂಗ್ ಆದಮೇಲೆ ಗೊಬ್ಬರ ಕೊಡಬೇಕು. ಅದಕ್ಕೊಂದು ಸ್ವಲ್ಪ ಡಲ್ ಆಗೋಗುತ್ತೆ ಇಲ್ಲಾಂದರೆ, ಅದಕ್ಕೆ ಗೊಬ್ಬರ ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡ್ತೀನಿ. ನಾಳೆ ನಾಳಿದ್ದು ಕೊಡ್ತೀನಿ ಗೊಬ್ಬರನ. ಇವತ್ತೆಲ್ಲ ಪ್ರೂನಿಂಗ್ ಮಾಡಿ ಅದಕ್ಕೆಲ್ಲ ಅರಿಶಿನ ಪುಡಿ ಹಾಕ್ತಾ ಕಟಿಂಗ್ನೇ ನಾನು ವೇಸ್ಟ್ ಮಾಡೋದಿಲ್ಲ, ಬೇರೆ ಕಡೆ ಹಾಕ್ತೀನಿ, ಬಂದಷ್ಟು ಬರಲಿ ಅಂತ. ಇವಾಗ ಎಲೆ ಚಿಗುರು ಕಾಲ ಅಲ್ವಾ, ಬಂದೇ ಬರುತ್ತೆ ಕಟ್ಟಿಂಗ್ ಇಟ್ಟರೆ ಇವಾಗ. ಅದಕ್ಕೆ ಎಷ್ಟು ಬರುತ್ತೆ ಅಷ್ಟು ಬರಲಿ ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ಎಲೆಗಳೆಲ್ಲ ಕಟ್ ಮಾಡಿಬಿಟ್ಟು ಅದನ್ನು ಕಟ್ಟಿಂಗ್ ಇಡ್ತಾಯಿದ್ದೀನಿ ನಾನು. ಇವಾಗ ಇನ್ನೂ ಜಾಸ್ತಿ ಆದರೆ ಆಗಲಿ, ಅಥವಾ ಯಾರಿಗಾದ್ರೂ ಸ್ವಲ್ಪ ಕೊಡೋಣ ಕೇಳಿದವ್ರಿಗೆ ಅಂದ್ಬಿಟ್ಟು ಅದು ಎಲೆ ಎಲ್ಲ ಬಿಡಿಸ್ಬಿಟ್ಟು ಎಷ್ಟು ಕಟ್ಟಿಂಗ್ ಆಗುತ್ತೆ ನೋಡೋಣ, ಅಷ್ಟು ಕಟ್ಟಿಂಗು ಇವಾಗ ಇಡ್ತಾಯಿದ್ದೀನಿ. ಯಾಕೆ ಬಿಸಾಕೋದು, ಬಂದಷ್ಟು ಬರಲಿ ಬಿಡಿ ಅಲ್ವಾ. ಬಂದು ನೆಟ್ ಕಡ್ಡಿ ಎಲ್ಲ ಬರೋದಿಲ್ಲ, ಅದ್ರಲ್ಲಿ ಒಂದೆರಡಾದರೂ ಬಂದಾದ್ರೂ ಬಂದೇ ಬರುತ್ತೆ. ಅದಕ್ಕೆ ನೋಡಿ ಈ ರೀತಿ ಎಲ್ಲ ಎಲೆ ಎಲ್ಲ ಕಟ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಈ ರೀತಿ ಕ್ಲೀನ್ ಮಾಡ್ಕೊಂಡು ನಾನು ಕಟಿಂಗ್ ಇಡೋದು. ಒಂದು ನರ್ಸರಿಲಿ ತಂದಿದ್ದೆ ನೋಡಿ ಹೂವನ್ನು, ಇವಾಗ ಅದಕ್ಕೆ ಖಾಲಿ ಮಾಡಿದ್ನಲ್ಲ ಇವಾಗ, ಅದನ್ನೇ ಅದಕ್ಕೆ ಕಟಿಂಗ್ ಇಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಹಣ್ಣು ಕೆಳಗಡೆ ಮಣ್ಣು ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಹೂವು ಹಾಕ್ಬಿಟ್ಟು ಅದ್ರ ಮೇಲೆ ಕಟಿಂಗ್ ಇಡ್ತಾಯಿದ್ದೀನಿ. ನಾನು ಸ್ವಲ್ಪ ಫಸ್ಟೇ ನೀರು ಹಾಕ್ಕೊಂಡೆ, ಆಮೇಲೆ ಕಟಿಂಗ್ ಇಟ್ಟ ಮೇಲೆ ನೀರು ಹಾಕಿದ್ಮೇಲೆ ಲೂಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ ನಾನು ಕಟಿಂಗ್ ಇಡೋಕ್ಕೆ ಮುಂಚೆನೇ ಮಣ್ಣು ಹಾಕ್ಬಿಟ್ಟು ಮಣ್ಣು ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡೆ. ನೀರು ಹಾಕ್ಬಿಟ್ಟು ಆಮೇಲೆ ಕಟಿಂಗ್ ಇಟ್ಟೆ. ಕಟ್ಟಿಂಗ್ ಇಟ್ಬಿಟ್ಟು ಚೆನ್ನಾಗಿ ಬ್ರಷ್ ಮಾಡಬೇಕು ಇದನ್ನು, ಹಾಗೆ ಬಿಡಬಾರ್ದು. ನಾನು ಅಲೋವೆರಾದಲ್ಲೇ ಡಿಪ್ ಮಾಡಿ ನೆಡ್ತಾಯಿದ್ದೀನಿ.
ನೋಡೋಣ ಹೆಂಗೆ ಅಂತ. ಇದು ಎರಡನೇ ಸಲ ನಾನು ಅಲೋವೆರಾದಲ್ಲಿ ಡಿಪ್ ಮಾಡ್ತಾ ಇರೋದು. ಮೊದಲೇ ಒಂದು ದಾಸವಾಳದ ವಿಡಿಯೋ ಹಾಕಿದ್ದೀನಿ ನೋಡಿ ಕಟಿಂಗ್ದು, ಅದರಲ್ಲಿ ಅದು ಮತ್ತು ಇದು ಎರಡೇ ನಾನು ಅಲೋವೆರಾದಲ್ಲಿ ಡಿಪ್ ಮಾಡ್ತಾ ಇರೋದು. ಅದಕ್ಕಿಂತ ಮುಂಚೆ ನಾನು ಯಾವ ಹಾಗೆ ಡೈರೆಕ್ಟಾಗಿ ಹಾಕ್ತಿದ್ದೆ. ಈ ಸಲನೇ ಎರಡು ಸಲ ನಾನು ಈ ಥರ ಅಲೋವೆರಾದಲ್ಲಿ ಡಿಪ್ ಮಾಡಿ ನೆಡ್ತಾ ಇರೋದು. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇದೇ ಕಲರ್ನ ನಾನು ಇನ್ನೊಂದು ಮೇಲ್ಗಡೆ ಟೆರೆಸ್ ಮೇಲೆ ಹಾಕಿದ್ದೆ ಸುಮ್ಮನೆ, ತುಂಬ ಚೆನ್ನಾಗಿ ಚಿಗುರು ಬಂದೈತೆ ಅದರಲ್ಲಿ. ಇದು ಹೇಗೆ ಬರುತ್ತೆ ನೋಡೋಣ, ಬಂದಷ್ಟು ಬರಲಿ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪನ, ನೋಡೋಣ ಹೇಗೆ ಬರುತ್ತೆ ಅಂತ. ಈ ರೀತಿ ಎಲ್ಲ ನೆಟ್ಕೊಂಡು ಒಂದು ಸಲ ಕೈಲೆಲ್ಲ ಪ್ರೆಶ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಕಡ್ಡಿಗಳು ಲೂಸ್ ಆಗೋಯ್ತು. ಅದಕ್ಕೋಸ್ಕರ ನಾನು ಫಸ್ಟೇ ನೀರು ಹಾಕ್ಬಿಟ್ಟೆ. ಆಮೇಲೆ ಮತ್ತೆ ನೀರು ಹಾಕಿದ್ರೆ ಲೂಸ್ ಆಗಿಬಿಡುತ್ತೆ ಅಂದ್ಬಿಟ್ಟು, ಅದು ಲೂಸ್ ಆಗೋದ್ರೆ ಬರೋದಿಲ್ಲ, ಕಪ್ಪು ಕಪ್ಪಗಾಗ್ಬಿಟ್ಟು ಕಡ್ಡಿಗಳು ಹಾಳಾಗಿರ್ತವೆ. ಇಲ್ಲಾಂದರೆ ಅಳ್ಳಾಡಲಿಲ್ಲ ಅಂತ ಗಟ್ಟಿಯಾಗಿದ್ದರೆ ಮಾತ್ರ ಅದು ಚೆನ್ನಾಗಿ ಬರೋದು, ಅಳ್ಳಾಡಿದ್ರೆ ಮಾತ್ರ ಅದು ಬರೋದಿಲ್ಲ. ಅದಕ್ಕೆ ಎಲ್ಲ ನೆಟ್ಟಾದ್ಮೇಲೆ ಒಂದು ಸಲ ಕೈಲಿ ಚೆನ್ನಾಗಿ ಬೆರಳಲ್ಲಿ ಪ್ರೆಶ್ ಮಾಡಿಬಿಡ್ಬೇಕು. ಪ್ರೆಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಹಾಕಿದ್ರೂ ಆಗುತ್ತೆ, ಇಲ್ಲಾಂದರೆ ತೊಪ್ಪೆನಾದರೂ ಮೆತ್ಬೋದು. ನಾನು ಅರಿಶಿನ ಪುಡಿನೇ ಹಾಕ್ತಾಯಿದ್ದೀನಿ, ಏನು ಫಂಗಸ್ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ ಹಿಂಗೆ ಲೈಟಾಗಿ ಅರಿಶಿನ ಪುಡಿ ಹಾಕ್ಬಿಟ್ಟು ಎಲ್ಲ ಬೆರಳಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ರೆ ಆಗುತ್ತೆ. ನಾನು ಇದೇ ಕಲರ್ ಕಟ್ಟಿಂಗ್ನ ನಾನು ಮೇಲ್ಗಡೆ ಟೆರೆಸ್ ಮೇಲೆ ಹಾಕಿದ್ದೆ. ಅದಕ್ಕೆ ಏನೂ ನಾನು ಆರೈಕೆನೂ ಮಾಡಿಲ್ಲ, ಅಥವಾ ಅಲೋವೆರಾದಲ್ಲೂ ಡಿಪ್ ಮಾಡಿಲ್ಲ, ಇಲ್ಲ ಅರಿಶಿನ ಪುಡಿ ಹಾಕಿಲ್ಲ, ಏನಿಲ್ಲ. ಸಣ್ಣ ಕಡ್ಡಿ ಅಂದರೆ ಸಣ್ಣ ಕಡ್ಡಿ, ಎಷ್ಟು ತುಂಬ ಚೆನ್ನಾಗಿ ಚಿಗುರು ಬಂದೈತೆ. ನಾನು ಹಳೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಅದನ್ನು ಹೆಂಗೆ ಬಂದೈತೆ ಅಂತ. ತುಂಬ ಚೆನ್ನಾಗಿ ಕಡ್ಡಿ ತುಂಬ ಚಿಗುರು ಬಂದೈತೆ. ನೋಡೋಣ ಇದು ಹೇಗೆ ಬರುತ್ತೆ ಅಂದ್ಬಿಟ್ಟು ನೋಡಿ. ಈ ಥರ ಎಲ್ಲ ಬೆರಳಲ್ಲಿ ಪ್ರೆಶ್ ಮಾಡಬೇಕು, ಇದನ್ನು ಅಳ್ಳಾಡಿಸ್ಬಾರ್ದು, ಅದನ್ನು ನೆರಳಲ್ಲಿ ಇಡಬೇಕು. ಕಟಿಂಗ್ ಇಟ್ಮೇಲೆ ನೆರಳಲ್ಲಿ ಇಟ್ಬಿಡಬೇಕು, ಬಿಸಿಲಲ್ಲಿ ಇಟ್ಟರೆ ಅದು ಹಾಳಾಗ್ಬಿಡುತ್ತೆ. ಇವಾಗ ಯಾವುದೇ ಕಟಿಂಗ್ ಆಗಲಿ ರೀಪಾಟ್ ಮಾಡೋದಾಗಲಿ ನೆರಳಲ್ಲೇ ಇಡಬೇಕು ಒಂದು 3-4 ದಿನ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ನಾನು ಮೇಲೆ ಸ್ವಲ್ಪ ಮಣ್ಣು ಉದುರಿಸ್ತಾ ಇದ್ದೀನಿ, ತೇವಾಗ್ಬಿಟ್ಟಿತ್ತು, ಅದು ಕಡ್ಡಿಗಳು ಲೂಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮೇಲೆ ಸ್ವಲ್ಪ ಮಣ್ಣು ಹಾಕ್ತಾಯಿದ್ದೀನಿ. ಹಿಂಗೆ ಮಣ್ಣು ಹಾಕ್ಬಿಟ್ಟು ನೆರಳಲ್ಲಿ ಇಟ್ಬಿಟ್ರೆ ಒಂದು 3 ದಿವಸ 4 ದಿವಸ ನೆರಳಲ್ಲೇ, ಒಂದು ಚಿಗುರು ಬರೋವರೆಗೂ ನೆರಳಲ್ಲಿದ್ದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಇಲ್ಲ ಅಂದರೆ ಬಿಸಿಲು ಜಾಸ್ತಿ ಅಲ್ವ ಇವಾಗ, ಅದಕ್ಕೆ ಹಾಳಾಗ್ಬಿಡ್ತವೆ. ನೋಡಿ ಸ್ವಲ್ಪ ಟೊಮೊಟೊ ಇತ್ತು, ಈ ಗಿಡನ ತೆಗಿಬೇಕು. ಟೊಮೊಟೊ ಹಣ್ಣೆಲ್ಲ ಮುಗೀತು. ನಾನು ಸ್ವಲ್ಪ ಒಂದು 5-6 ಕಾಯಿ ಇದೆ, ಅದೇ ಹಣ್ಣಾಗೋದ್ಮೇಲೆ ತೆಗೆದುಬಿಡ್ತೀನಿ ಗಿಡನ. ಇದು ಸುಮಾರು ದಿನ ಆಯಿತು, ಸುಮಾರು 3 ಟ್ರಿಪ್ 4 ಟ್ರಿಪ್ ಕಾಯಿ ಬಂತು, ತುಂಬ ಚೆನ್ನಾಗಿ ಬಿಡ್ತು ಇದನ್ನ ಕಾಯಿ. ನೋಡಿ ಇಲ್ಲಿ ಇನ್ನೂ ಸುಮಾರಿದೆ, ಅರ್ಧಂಬರ್ಧ ಹಣ್ಣಾಗೈತೆ. ಅಷ್ಟು ಹಣ್ಣು ಪೂರ್ತಿ ಹಣ್ಣಾದ್ಮೇಲೆ ಇನ್ನೊಂದು 2-3 ದಿನ ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡು ಗಿಡನ ತೆಗೆದುಬಿಡ್ತೀನಿ. ಅಲ್ಲಿ ಪಕ್ಕದಲ್ಲಿ 2 ಹಾಕಿದ್ದೀನಿ ಆ ಕಡೆ, ಅದು ಒಂದು ಕಾಯಿ ಬತ್ತೈತೆ, ಇನ್ನೊಂದು ಕಾಯಿ ಬಂದಿಲ್ಲ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.